ಯಜಮಾನ ನಮಸ್ಕಾರ. ಯಾವೂರು ನಿಮ್ದು?
ಹ್ಞೂ ನಮ್ದು ಗೌರಿಬಿದನೂರು ಪಕ್ಕ.
ಯಾವೂರು? ಹಾಂ, ಹೋರಿಗಳು ತಗೊಳಕ್ ಬಂದ್ರ?
ಹ್ಞೂ
ಹೋರಿ ಹೋರಿಗಳು ಹಾಕಿದ್ರ?
ಇನ್ನ ತಕೊಂಡೋಗಿ ಬಂದಿದ್ದೀವಿ.
ತಗೊಳಕ್ ಬಂದಿದ್ರ? ಹ್ಞೂ, ಇದಾರ್ದು ಏಕ ಎಷ್ಟೋ ಒಂದು ಹತ್ತು ಒಂದು ಹತ್ತು ಜೊತೆ ಕಟ್ಟ ಅಷ್ಟು ಮಾಡವ್ರೆ, ಪರವಾಗಿಲ್ಲ.
ನಮಗೆ ಗೊತ್ತಿಲ್ಲ ಸ್ವಾಮಿ. ಹಾಂ,
ಹಾಂ, ನಿಮ್ದು ಯಾವೂರಣ್ಣ?
ಅವರೆಲ್ಲ ಗೋರಿಬಿದ್ನೂರೇ,
ಗೌರಬಿದ್ನೂರು. ಹಾಂ ಹಾಂ, ನಿಮ್ದು ಯಾವುದು?
ನಮ್ಮದು ದೂರ, ಗುಬ್ಬಿ ಹತ್ರ ಹೊಸಳ್ಳಿ.
ಹೊಸಳ್ಳಿ, ಗುಬ್ಬಿ ಹೊಸಳ್ಳಿ.
ಹಾಂ ಹಾಂ, ಏನು ಟಿ ಬಿನ ಈಗ ಕೊಡ್ತೀರಾ?
ಹಾಂ ಹಾಂ ಹಾಂ,
ಹಾಂ, ಕೊಡಿ.
ಹೇಳಿದ ಕಡೆ ಬತ್ತೈತೆ, ತಾಂಬ ತುಂಬ್ಕೊಂಬತ್ತಾ ಇದ್ದೀನಿಂದ.
ನಾನು ನಿಮ್ಮವ ಏನು ಹೇಳಿದ್ರ?
ಅವನವನ ಅಣ್ಣವೇ. ಅಣ್ಣ ಎರಡು ನಲ್ವತ್ತು ಹೇಳ್ತಾ ಇದ್ದೀವಿ ನಾವು.
ಎರಡು ನಲ್ವತ್ತು. ಅಲ್ಲೋ ಆರಲ್ಲು ನಾಲ್ಕಲ್ಲಾಗ್ಯವೆ.
ಅಲ್ಲೂ ಆರಲ್ಲ ನಾಲ್ಕಲ್ಲು. ಹ್ಞೂ, ಓಡಾಣ ಎಲ್ಲ ಮಾಡಿ.
ಆರಂಭ ಮಾಡ್ಯಾವ? ಯಾವೂರು?
ನಮ್ಮದು tumkur ಹತ್ರ ಬೆಳ್ಳಾವಿ.
ಬೆಳಾವಿ.
ಹಾಂ, ಬೆಳ್ಳಾವಿ ನಮ್ಮದು.
ಹಾಂ ಹಾಂ, ಇವು ನಿಮ್ಮವ?
ಹೌದು.
ಇವಕ್ಕೇನು ಹೇಳಿದ್ರ? ಒಂದು ಮೂವತ್ತು. ಆ ಕಡೆ ನಿಮ್ಮವ? ಇವಕ್ಕೆ ಇದಕ್ಕೇನು ಹೇಳಿದ್ರ? ಎರಡೂವರೆ. ಮೂರು ಜೊತೆ ಹಾಕಿದ್ರ?
ಹಾಂ, ಮೂರು ಜನ.
ಹಾಂ ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ.
ಹಾಂ, ನಾವು ನಿನ್ನೆ ರಾತ್ರಿ ನೈಟ್ ಬಂದ್ವಿ.
ಯಾವಾಗ ಬನ್ನಿರಿ? ರಾತ್ರಿ ಬಂದ್ರಿ. ಹಾಂ ಹಾಂ, ಇನ್ನೂ ನಾಲ್ಕು ದಿನ ಇರುತ್ತಲ್ವ?
ಹ್ಞೂ, ಇರ್ತೇನೆ ನಾವು.
ಸ್ನೇಹಿತರೆ ನೋಡಿ, ಜಾತ್ರೆ ತಯಾರಿ ನಡೀತಾ ಇದೆ, ಎಲ್ಲ ಗೊಂತೆಲ್ಲ ನಿಲ್ಲಿಸ್ತಾರೆ.
ಹೇಳಿ ಸರ್.
ಅಣ್ಣ ಯಾವೂರಣ್ಣ?
ನಮ್ಮದು ತಾಳಗುಂದ ಮುಕ್ಮಿನಲ್ಲಿ ಗೊಲ್ರಟ್ಟಿ ಸರ್.
ಹಾಂ ಹಾಂ, ನಿಮ್ಮ ಹೆಸರು?
ರವಿ ಅಂತ.
ಯಾವಾಗ ಬನ್ನಿರಿ?
ಇನ್ನು ಈಗ ಬಂದಿದ್ದೀವಿ ಸರ್.
ಈಗ ಬಂದಿದ್ರ?
ಹಾಂ, ನಮ್ಮ ಈಗ ಮೂರು ಜೊತೆ ಇವೆ ಸರ್.
ಎಲ್ಲ ಎಷ್ಟು ಜೊತೆ ಹಾಕ್ತೀರಾ? ಮೂರು ಜೊತೆ ಹಾಕ್ತೀರಾ?
ಹಾಂ,
ಹಾಂ ಹಾಂ, ಹಾಕಿ ನೋಡಿ, ಎಲ್ಲ ತಯಾರಿ ಚಪ್ರ ಹಾಕ್ತಾ ಇದ್ದಾರೆ. ಕೆಲವರು ಶಾಮಿಯಾನ ಹಾಕಿದ್ದಾರೆ, ಕೆಲವರು ದುಡ್ಡಿಲ್ಲ ಅನ್ನೋರು ಚಪ್ರ ಹಾಕ್ತಾ ಇದ್ದಾರೆ. ಅವರವರ ತಕ್ಕ ಇದಕ್ಕೆ ತಕ್ಕಂತೆ ಚಪ್ರಗಳು ಮಾಡ್ಕೊತಾ ಇದ್ದಾರೆ ನೆರಳಿಗೆ, ರಾಸುಗಳಿಗೆ. ಯಾವಾಗ ಸಾಯಂಕಾಲ ಬರ್ತಾವ?
ಮೂರು ಗಂಟೆ ಬರ್ತಾವೆ ಸರ್.
ಮೂರು ಗಂಟೆಗೆ. ಹಾಂ ಹಾಂ, ಯಜಮಾನ್ ನಿಮ್ಮವ ಅಲ್ವಾ? ಇನ್ಯಾರು ಏನು ಹೇಳ್ತಾವ್ರೆ?
ಅಲ್ಲೇ ಇದಾರೆ ಏನು ಹೇಳ್ತಾರ ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ. ಆ ಕಡೆ ನಿಮ್ಮವ
ಯಾ ನಮ್ಮ ಇನ್ನ ಬರ್ತಾ ಇದೆ.
ಬರ್ತಾ ಇದ್ದಾವೆ.
ಹಾಂ.
ಹ್ಞೂ ಹ್ಞೂ ಯಜಮಾನ್ ನಿಮ್ಮವ ಅವು ಏನು ಹೇಳ್ತಿದ್ರ? ಒಂದು ನಲ್ವತ್ತು. ವರುಗಳ ಅಲ್ಲೋ
ಹ್ಮ್ ಆರಲ್ ನಾಲ್ಕು.
ಆರಲ್ಲೂ ನಾಲ್ಕಲ್ಲಾಗ್ಯವೆ. ಹಸಿಗೇನು ಹೇಳ್ತಿದ್ರ? ಎಪ್ಪತ್ತೈದು. ಆ ಆ ಕಡೆದು ಹಸನ?
ಇದು ಹೆಣ್ಗರ. ಆ ಹೆಣ್ಗರಗಳ್ಗೇನು ಹೇಳಿದ್ರ? ಓಕೆ, ಒಂದು ಇಪ್ಪತ್ತೈದು, ಇನ್ನೊಂದು ಇಪ್ಪತ್ತೆರಡು. ಇವು ಅಲ್ಲೇ ಎಷ್ಟಾಗ್ಯವೆ? ಕಡೆಯಲ್ಲು. ಇವು ನಾಲ್ಕಲ್ಲ ಆರಲ್ಲ? ಯಾವೂರು?
ಮಂಚಲ್ದಾರೆ.
ಮಂಚಲ್ದಾರೆ. ಹಾಂ ಹಾಂ.
ಎಲ್ಲಿದ್ದೇವು?
ನಾ ಯಾರವಣ? ಏನು ಹೇಳಿದ್ರ? ಒಂದು ಅರವತ್ತೈದು. ಅಲ್ಲೋ ಕಡೆಯಲ್ಲೋ. ಆರಾಮ ಮಾಡವ?
ನೋಡೋಣ ಮಾಡೋದು.
ಯಾವರವ?
ಒಳಗಿಂದ.
ಶಿರಾ ತಾಲೂಕ್ ತಾಳ್ಗೊಂದವು.
ಶಿರಾ ತಾಳ್ಗುಂದ.
ಹ್ಮ್ ನಮ್ಮ ಹೆಸರು ವಿಜಯಣ್ಣ ಅಂತ.
ನಿಮ್ಮ ಹೆಸರು? ವಿಜಯಣ್ಣರು.
ಹ್ಮ್
ಯಾವ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ, ಆ ಇದು madhugiri, ಕ್ಯಾಮೇಲಲ್ಲಿ ಎಲ್ಲ ಕಡೆ ಹೋಗ್ತೀವಿ.
ಹಾಂ ಹಾಂ, ಎಲ್ಲ ಕಡೆ ಹೋಗ್ತೀರಾ. ಯಾವಾಗ ಬನ್ರಿ?
ಜಾಸ್ತಿ ಸಿದ್ಧಗಂಗೆ ಹೋಗ್ತೀವಿ.
ಯಾವಾಗ ಬನ್ರಿ?
ನಾವು ಬಂದ್ ಮೂರ್ ದಿವಸ ಆಯ್ತು.
ಮೂರು ದಿನ ಆಯಿತು. ಹಾಂ ಹಾಂ. ಇವತ್ತೆಲ್ಲ ಸೇರ್ತಾವಲ್ವಾ?
ಹಾ, ನಾ ಇವತ್ತು ಹಬ್ಬ ಹಬ್ಬ ಕಳೆದ ತಕ್ಷಣ ಬಂದ್ಬಿಡ್ತೀವಿ.
ಹಾಂ, ಹಂಗೆ
ಹಬ್ಬ ಮಾಡ್ಕೊಂಡು ಸಾಯಂಕಾಲದೊಳಗಾಗಿ ನಾ
ನಾಳೆ ನಾಳೆ ಸಾಯಂಕಾಲದೊಳಗೆ ಫುಲ್ ಆಗ್ಬೋದಲ್ವಾ?
ಹಾ, ಫುಲ್ ಆಗ್ತದೆ.
ಹ್ಞೂ ಹಾಂ
ನಾವೇ ಫುಲ್ ಆತೀವಿ.
ಹಾಂ. ಹಾಯ್, ಏನು ನಿನ್ನ ಹೆಸರು?
ದೀಕ್ಷಿತ್.
ದೀಕ್ಷಿತ್. ವರಿ ಮಾರಕ್ಕೆ ಬಂದಿದ್ಯಾ? ಇದ್ಯಾರ್ದಿದ್ದು?
ನಮ್ದೇ.
ಇದಕ್ಕೆ ಹೇಳಿದ್ರ?
ನಲವತ್ತೈದು ಆಗ್ತದೆ.
ಹಸುನ ವರಿನ?
ಹೊಸ
ಹಸ. ಅಲ್ಲೋ ಎರಡಲ್ಲಾಗ್ಯವೆ.
ಎರಡು.
ನಿಮ್ಮವ ಏನು ಹೇಳಿದ್ರ? ಹಾಂ, ಒಂದು ನಲ್ವತ್ತು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ತುಮಕೂರು ಹತ್ರ ಕುಂದೂರು, ಬೆಳಗುಂಬ ರೋಡು. ಹಾಂ, ಆರಾಮ ಮಾಡೇವೆ. ನಿಮ್ಮ ಹೆಸರು? ಮಲ್ಲಿಕಾರ್ಜುನ. ಅದು ನಿಮ್ದೇನಾ? ಅದಕ್ಕೇನು ಹೇಳಿದ್ರ? ಹಸುನ ವರಿನ? ಹಸು. ಅಲ್ಲೋ ನಾಲ್ಕಲ್ಲಾಗ್ಯವೆ. ಸ್ನೇಹಿತರೆ ನೋಡಿ, ಜಾತ್ರೆ ತಯಾರಿ ನಡೀತಾ ಇದೆ. ಅಣ್ಣ ಯಾವೂರಣ್ಣ?
ಇಲ್ಲ, ಅದೇ ಊರೇ.
ಇದೇ ಊರ?
ಹ್ಞೂ, ಬಡವನ.
ಎಷ್ಟು ಜೊತೆ ವರಿ ಹಾಕ್ತೀರಾ?
ಒಂದೇ ಹೊಸ ಓರಿ ಎಲ್ಲ ಹಸುಗಳು.
ಹಸುಗಳು ಎಷ್ಟು ಜೊತೆ ಹಾಕ್ತೀರಾ?
ಒಂದೇ.
ಒಂದೇ ಜೊತೆ. ನೋಡಿ, ಅದಕ್ಕೆಲ್ಲ ನೆರಳಿನ ವ್ಯವಸ್ಥೆ ಮಾಡ್ಕೊಂತವ್ರೆ. ಯಾವಾಗ ಕಟ್ತೀರಣ್ಣ?
ಸಾಯಂಕಾಲ.
ಸಾಯಂಕಾಲ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಹಾಂ, ನಮ್ಮ ಅಣ್ಣ. ನೀವು ಒಂದು ಅರವತ್ತು ಹೇಳ್ತಾ ಇದೀವಿ.
ಒಂದು ಅರವತ್ತು.
ಹಾಂ,
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಅಣ್ಣ. ಹೌದು ಹೌದು.
ಯಾವೂರು?
ನಾವು ಮಂಡ್ಯ, ಮಂಡ್ಯ ಪಕ್ಕ ಕೆ ಆರ್ ಪೇಟೆ.
ಕೆ ಆರ್ ಪೇಟೆ, ಮಂಡ್ಯ.
ಹಾಂ, ಮಂಡ್ಯ ಕೆ ಆರ್ ಪೇಟೆ.
ಹಾಂ ಹಾಂ, ಯಾವಾಗ ಬನ್ರಿ?
ಇವಾಗ ತಂದು ಇಳಿಸ್ತಾ ಇದೀವಿ.
ಹಾಂ ಹಾಂ.
ಹೌದು ಹೌದು. ಏ ನೀರು ಉಯ್ಯಲ್ಲ, ಅದು ಕುಡಿಯಕ್ಕೆ ಓಡಾಡ್ತಾಳೆ. ಒಂದ್ ದೂರ ದೂರ ಮುಗಿಲ್ಲ ಕಿತ್ತಾಡ್ತಾಳೆ.
ಅಣ್ಣ ನಿಮ್ಮವ ನಿಮ್ಮವ ಏನು ಹೇಳಿದ್ರ? ಇವ ಕರಿಗೆ ಎಷ್ಟು? ಎಪ್ಪತ್ತು ಸಾವಿರ. ಇವಕ್ಕೆ ಮೂರು ಅರವತ್ತು. ಅಲ್ಲೋ ನಾಲ್ಕಲ್ಲಾಗ್ಯವೆ. ಆರಾಮ ಮಾಡ್ಯಾವ? ಇವಕ್ಕೇನು ಹೇಳಿದ್ರ? ಎರಡು ನಲ್ವತ್ತು. ಕರಿಗೆ ಹೇಳಿದ್ರ? ಕರಿಗೆ ಕರಿಗೆ ಅವರವ? ನಿಮ್ದು ಯಾವೂರು? ಹೊಸ್ಕೆರೆ.
ಜೋಳದ ಗುಬ್ಬಿ ತಾಲೂಕು.
ಹೊಸ್ಕೆರೆ. ಮೊನ್ನೆ ಜಾತ್ರೆ ಆಯ್ತಲ್ಲ, ಜ ದನಗಳು ಬಂದಿದ್ವಾ?
ಹ್ಞೂ, ಒಂದು ಇಪ್ಪತ್ತೈದು.
ಎಷ್ಟೊತ್ತಿದ್ವು? ಅಷ್ಟೇ ಕಡಿಮೆ. ಹಾಂ ಹಾಂ. ಇವಕ್ಕೇನು ಹೇಳಿದ್ರ?
ಒಂದು ಮೂವತ್ತು
ಜತಿನ ಒಂಟಿನ?
ಜೊತೆ.
ಜತಿ ಒನ್ ಒಂದು ಮೂವತ್ತು.
ಹಾ
ಏನೋ ಒಂದು ವರ್ಷದವ?
ಹ್ಞೂ, ಅಷ್ಟೇ.
ಇವಕ್ಕೇನು ಹೇಳಿದ್ರ?
ಹೇಳಿದ್ಯೋ?
ಯಾಸ
ಇವ
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲೋ
ಅದು ಎರಡು ನಾಲ್ಕು
ಇದು ಎರಡಲ್ಲೋ, ಇದು ನಾಲ್ಕಲ್ಲೋ. ಇವಕ್ ಇವಕ್ಕೇನು ಹೇಳಿದ್ರ?
ಒಂಟಿ ಅದು
ಒಂಟಿ. ಹಾಂ,
ಮೂವತ್ತೊಂಬತ್ತು ಸಾವಿರ.
ಮೂವತ್ತೊಂಬತ್ತು. ಆ ಬ್ಲ್ಯಾಕ್ ವರಿಗೆ
ಅವರ ಅವರು ಇದೆಲ್ಲ
ಆ ಕಡೆವಾ? ಹ್ಞೂ, ಆಯ್ತು ಆಯ್ತು, ಮಾಡಿ ಮಾಡಿ.
ಸುಮ್ಮನೆ ಮಾಡಲ್ಲ.
ಯಾವ ಚಾನಲ್ ನಿಮ್ದು?
ಏನು ಹೇಳಿದ್ರ?
ಮೂರುವರೆ.
ಮೂರುವರೆ ಲಕ್ಷ ಹೇಳ್ತಿದ್ರ.
ಹಾ ಹಾ
ಆರಾಮ ಮಾಡವ? ಹಾಂ, ಒಳ್ಳೆ ವರಿ ಚೆನ್ನಾಗಿದ್ದಾವೆ. ಅಲ್ಲೋ ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲು ನಾಲ್ಕಲ್ಲು.
ಯಾವೂರು?
ಚೋಳೂರು.
ಚೋಳೂರು.
ಹೊಡಿಯಲ್ಲ, ಚೋಳೂರು ಪಕ್ಕ.
ಕೊಡಿಯಾಲ. ನಿಮ್ಮ ಹೆಸರು?
ಓಂಕಾರೇಶ್ ಅಂತ.
ಓಂಕಾರೇಶ್, ಕೊಡಿಯಾಲ, ಚೋಳೂರು ಹತ್ರ.
ಹ್ಞೂ.
ಯಾವಾಗ ಬನ್ರಿ?
ರಾತ್ರಿ.
ರಾತ್ರಿ ಬಂದ್ರಿ.
ಹಾಂ ಹಾಂ ಹಾಂ, ಮೂರ್ನಾಲ್ಕು ದಿನ ಇರ್ತದೆ.
ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತಲ್ವಾ? ಹಾಂ ಹಾಂ. ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ನಾವು ಎರಡು ಜೊತೆ ರೊಟ್ಟಿ.
ಎರಡು ಜೊತೆ ಒಂದು ಒಂಟಿ ಹಾಕಿದ್ರ. ಆ ಕಡೆ ಅವ್ರದ್ದು? ಹಾಂ ಹಾಂ. ನಿಮ್ಮವು ಏನು ಹೇಳ್ತಿದ್ರ ಕರಿಗೆ?
ಹಾಂ, ನಮ್ಮ. ಯಾವಕ್ಕೆ?
ಇದಕ್ಕೆ
ಮೂವತ್ತು ಸಾವಿರ.
ಮೂವತ್ತು ಸಾವಿರ. ವರಿಕರನ?
ಹಾಂ, ವರಿಕ.
ಇದಕ್ಕೆ
ಹತ್ತು ಇಪ್ಪತ್ತೈದು.
ಇಪ್ಪತ್ತೈದು. ಇದಕ್ಕೆ ಐವತ್ತೈದು.
ಇದು ಐವತ್ತೈದು.
ಇವು ಜೊತೆನಾ ಇವು?
ಹಸಿ ಮಾಡ್ಕೊ.
ಹಸಿನ ಮೆಣ್ಕ ಜೊತೆನಾ?
ಹಾಂ.
ಏನು ಹೇಳಿದ್ರ?
ಎಪ್ಪತ್ತೈದು ಹೇಳ್ತು.
ಎಪ್ಪತ್ತೈದು ಸಾವಿರ. ಎಪ್ಪತ್ತೈದು ಸಾವಿರ.
ಹ್ಞೂ.
ಆ ಕಡೆದು
ಅದು ಮೂವತ್ತೈದು.
ಮೂವತ್ತೈದು ಸಾವಿರ. ಮೂವತ್ತೈದು ಸಾವಿರನಾ?
ಹಾಂ.
ಯಾವೂರು?
ಚೋಳೂರು.
ಚಳೂರು ಹತ್ರ ಮಾರ್ನಹಳ್ಳಿ.
ಮಾರನಹಳ್ಳಿ. ಹ್ಞೂ.
ನಿಮ್ಮ ಹೆಸರು?
ಮಲ್ಲಿಕಾಯ.
ಮಲ್ಲಿಕಾ ಅಂತ. ಚಳೂರು ಹತ್ರ ಮಾರ್ನಹಳ್ಳಿ.
ಹ್ಞೂ.
ಯಾವಾಗ ಬನ್ನಿರಿ?
ರಾತ್ರಿ.
ರಾತ್ರಿ ಬಂದ್ರಿ. ಹಾಂ ಹಾಂ. ನಾನು ಮೂರ್ನಾಲ್ಕು ದಿನ ಇರುತ್ತಲ್ವಾ?
ಹಾಂ.
ಹಾಂ ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ಇಲ್ಲ, ಇದು ಚೋಳ ಜಾತ್ರೆ ಇದು.
ಹಾಂ, ಚಳೂರು ಇದೊಂದೆರಡೆ.
ಇದೊಂದು ಕ್ಲೋಸ್. ಹ್ಞೂ.
ಹಾಂ ಹಾಂ. ಬರ್ರಿ ನಿಮ್ಮವ್ವ.
ಹಾಂ,
ಏಯ್ ಸುಮ್ಮನೆ ನಾವು ನಿಮ್ಮರೇ. ಏನು ಹೇಳಿದ್ರ ಅದಕ್ಕೆ?
ಎಂಬತ್ತು
ಒಂಟಿ ಕರಿಗ
ಜೊತೆಗೆ.
ಇವ ಇವ ಜೊತೆ ಆ ಕಡೆದು ಪಡ್ಡೆ.
ಅದು ಪಡ್ಡೆ.
ಅದಕ್ಕೆ ಎಷ್ಟು ಹೇಳಿದ್ರ?
ಅದಕ್ಕೆ ಮೂವತ್ತೈದು.
ಮೂವತ್ತೈದು. ಇವು ಎಂಬತ್ತು ಜೊತೆ. ಏನು ಒಂದು ವರ್ಷದವ?
ಹಾಂ ಹಾಂ ಹಾಂ
ಒಂದು ವರ್ಷ ಆಗತ್ತಾ? ಇವು ನಿಮ್ಮವನಾ?
ಹಾಂ, ಇವು ನಮ್ಮವು.
ಇವಕ್ಕೇನು ಹೇಳಿದ್ರ?
ಇವಕ್ಕೆ ಅರವತ್ತೈದು.
ಅರವತ್ತೈದು ಸಾವಿರ. ಆ ಕಡೆವು ನಿಮ್ದು ಯಾವೂರು?
ಕೋಳಾಲ.
ಕೊಳಾಲ, ಮೂಡಿಗೆರೆ ಹತ್ರ.
ಹಾಂ ಹಾಂ, ಮೂಡಿಗೆರೆ ಹತ್ರ.
ನಿಮ್ಮ ಹೆಸರು?
ಈಶ್ವರಾಚಾರ.
ಈಶ್ವರಾಚಾರ್ಯರು. ಹಾಂ, ಯಾವಾಗ ಬನ್ನಿರಿ?
ನಿನ್ನೆ.
ನಿನ್ನೆ ಬಂದ್ರಿ. ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತಲ್ವಾ?
ಹಾಂ ಹಾಂ, ಇರ್ತದೆ.
ಹಾಂ ಹಾಂ. ಈ ಕಡೆ ಯಾರವು ಇವು?
ನಿಮ್ಮವ ಏನು ಹೇಳಿದ್ರ?
ಯಾವ ಎರಡು ಹತ್ತು.
ಇವ ಎರಡು ಲಕ್ಷದ ಹತ್ತು ಸಾವಿರ. ಅಲ್ಲೋ
ಅಲ್ಲೂ ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಈ ಕಡೆ ಅವ ಇವ
ಅವು ಆರಲ್ಲು ಕಡೆ.
ಆರಲ್ಲ ಕಡೆ ಎಷ್ಟು ರೇಟು?
ಎರಡೂವರೆ.
ಎರಡೂವರೆ. ಆರಂಭ ಮಾಡ್ಯಾವ?
ಹಾಂ,
ಯಾವೂರು?
ನಾವು ಮಂಡ್ಯ.
ಮಂಡ್ಯ. ಮಂಡ್ಯದ ಹತ್ರ ಕೆ ಆರ್ ಪೇಟೆ ಟೌನಾ?
ಕೆ ಆರ್ ಪೇಟೆ. ಹ್ಞೂ.
ನಿಮ್ಮ ಹೆಸರು?
ಹೇಮಂತ್.
ಹೇಮಂತ್. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆ, ಘಾಟಿನ ಘಾಟಿ ಸಪ್ಲಂ ಎಲ್ಲ ಪ್ರತಿಯೊಂದು.
ಹಾಂ ಹಾಂ ಹಾಂ
ಮಾಗಡಿಯಿಂದ ಬಂದಿದ್ದೀವಿ ಈಗ.
ಮಾಗಡಿಯಿಂದ ಬಂದಿದ್ದೀರಾ?
ಹಾಂ.
ಹ್ಞೂ. ಫೋನ್ ಫೋನ್ ನಂಬರ್ ಹೇಳಿ.
ನಮ್ಮದು ಎಂಬತ್ತೇಳು ನಲ್ವತ್ತೆಂಟು ಎಂಬತ್ತೊಂಬತ್ತು ಇಪ್ಪತ್ತೆಂಟು ಎಪ್ಪತ್ನಾಲ್ಕು.
ಹಾಂ. ಹಿಂದ್ಗಡೆ ನಿಮ್ಮವ?
ಹಾಂ,
ಅವಕ್ಕೇನು ಹೇಳಿದ್ರ?
ಅವು ಎರಡು ಹತ್ತು.
ಎರಡು ಹತ್ತು. ಅಲ್ಲಿ ಮಾಡಿಲ್ವಾ?
ಹಾಂ ಹಾಂ.
ಈ ಕಡೆ ಅವ ಒಂದೂವರೆ.
ಅವು ಒಂದೂವರೆ.
ಈ ಕಡೆ ಅವ
ಅವು ಒಂದೂವರೆ.
ಒಂದೂವರೆ. ಇವು ಅಲ್ಲಿ ಮಾಡಿಲ್ವಾ? ಇವು ಅಲ್ಲಾಗಿಲ್ಲ. ಅಣ್ಣ ಯಾರವಣ್ಣ ಅವರೇ?
ನಮ್ಮವ್ರಿ.
ಏನು ಹೇಳಿದ್ರ?
ಒಂದೂವರೆ.
ಒಂದೂವರೆ ಹೇಳ್ತಾ ಇದ್ರ. ಅಲ್ಲೋ
ಎಲ್ಲೋ ನಾಲ್ಕಲ್ಲ.
ನಾಲ್ಕಲ್ಲು ಆರಲ್ಲಾಗ್ಯಾವೆ. ಆರಂಭ ಮಾಡ್ಯಾವ?
ಹ್ಞೂ, ಮಾಡೋದು.
ಯಾವೂರು?
ಕೊರಟಗೆರೆ.
ಕೊರಟಗೆರೆ ಹತ್ರ?
ಕೊರಟಗೆರೆ.
ಕೊಟ್ಗೆರೆನೇ. ಹಾಂ. ಸಾಕಿರೋದು ವ್ಯಾಪಾರನ?
ಕಾಯ್ತೀರ.
ಸಾಕಿರವು. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಪರವಾಗಿಲ್ಲ, ಈ ವರ್ಷ ಜಾತ್ರೆ ಚೆನ್ನಾಗಿ ಆಗ್ಬೋದಲ್ವಾ?
ಸುಮಾರು ಪರವಾಗಿಲ್ಲ, ಸಾಧಾರಣ.
ಹಾಂ ಹಾಂ ಹಾಂ. ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತೆ.
ವಾರ.
ವಾರ ಇರುತ್ತಾ? ಹಾಂ ಹಾಂ. ಯಾರವ ನೀವು ತಗೊಂಡ್ರಾ?
ಹಾ, ನಾವು ತಗೊಂಡೆ.
ಎಷ್ಟಕ್ಕೆ?
ಒಂದು ನಲ್ವತ್ತು. ಒಂದು ನಲ್ವತ್ತು.
ಒಂದು ನಲ್ವತ್ತಕ್ಕೆ. ಅಲ್ಲೋ ಎರಡಲ್ಲಾಗತ್ತೆ.
ಎರಡೆರಡಲ್ಲ.
ಯಾವ ಊರು ನಿಮ್ಮದು?
ನಮ್ದು ಹರಪನಹಳ್ಳಿ ತಾಲೂಕು ನಂದಿಬೇವರು, ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ.
ಹರಪನಹಳ್ಳಿ ತಾಲೂಕು, ನಂದಿ ಬೇವೂರು, ವಿಜಯನಗರ ಜಿಲ್ಲೆ.
ಹ್ಮ್, ವಿಜಯನಗರ ಜಿಲ್ಲೆ. ಹಾ, ನಾವು ಬೆಳಿಗ್ಗೆ ಬಂದಿರಿ.
ಯಾವಾಗ ಬನ್ರಿ? ಬೆಳಗ್ಗೆ ಬಂದ್ರಿ.
ಹೌದು,
ಹಾಂ. ಎಷ್ಟು ಜೊತೆ ತಗೊಂಡೋಗ್ತೀರಾ?
ಎರಡು ಜೊತೆ ತಗಂತೀರಿ, ಒಂದ್ ಜೊತೆ ತಗಂದೀವಿ ಈಗ.
ಎರಡು ಜೊತೆ. ಹಾಂ ಹಾಂ ಹಾಂ
ಒಂದ್ ಜೊತೆ ಮುಗ್ದವ್ರಿ, ಆಗ್ಯಾವ.
ಜಾಸ್ತಿ ರೇಟ್ ರೀ
ಹಾಂ ಹಾಂ.
ಭಯಂಕರ ರೇಟ್ ರೀ.
ಎಲ್ಲ ದುಬಾರಿ ರೇಟ್ ಹೇಳ್ತಾವ್ರೆ.
ದುಬಾರಿ ರೇಟ್ ರೀ.
ಹ್ಞೂ ಹ್ಞೂ
ರೈತರು ಖರೀದಿ ಮಾಡೋದಾಗಲ್ಲ ಈ ರೇಟ್ ಹೇಳಿದ್ರೆ.
ಹಾಂ ಹಾಂ
ಭಯಂಕರ. ಇವೆಲ್ಲ ಒಂದು ನಲ್ವತ್ತಂದು.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
Double nine six four three eight one seven two three.
ಹಾಂ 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 ಹಾಂ.
ನಾವು ಮೂರು ಒನ್ ಟ್ವೆಂಟಿ.
ಅಣ್ಣ ನಿಮ್ಮವನಣ್ಣ?
ನಾಳೆ ಬರ್ಬೇಕಾಯ್ತು ನಮ್ಗೆ ತುಂಬ ಜಾತ್ರೆಗೆ.
ಹಾಂ, ನಿಮ್ಮವ ಏನು ಹೇಳಿದ್ರ?
ಹಾ ಹೇಳು. ನಮ್ದು ಇದು ಐವತ್ತೆರಡು ಹೇಳ್ತೇವೆ.
ಐವತ್ತೆರಡು ವರಿ.
ಹೋರಿ ಒಂಟಿ.
ಇವಕ್ಕೆ
ನೀವು ಎಪ್ಪತ್ತೆಂಟು ಹೇಳ್ತೀನಿ.
ಎಪ್ಪತ್ತೆಂಟು ಸಾವಿರ.
ಹಾ ಹಾ ಹೋರಿ.
ಇವು ವರಿಗಳ ಏನೋ ಒಂದು ವರ್ಷದವ, ಇನ್ನೂ ಅಲ್ಲಿ ಮಾಡಿಲ್ಲ. ಇವಕ್ಕೆ ಒಂದು ಅರವತ್ತು ಹೇಳ್ತಾ ಇದ್ದೀರ. ಎರಡಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಇಲ್ಲ.
ಯಾವೂರು?
ಸರ್ ನಮ್ದು ಮಾಗಡಿ ತಾವ್ ಸೋಲೂರು.
ಹಾಂ
ಇವ್ರ ಸ್ನೇಹಿತರು ಇಲ್ಲೇ ಬ್ರಹ್ಮಸಮುದ್ರ ಇವ್ರದ್ದು.
ಹಾಂ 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 ಹಾಂ
madhugiri ತಾಲೂಕು ಬ್ರಹ್ಮಚಂದ್ರ ನಮ್ದು. ಅವ್ರದ್ದು ಸೋಲೂರು ಕಡೆಯಿಂದ ಬಂದದ್ದು.
ಹಾಂ ಹಾಂ
ನಾವೆಲ್ಲ ಇನ್ನ ಬರ್ತಾವೆ ನೋಡಿ ನಿಲ್ಸವ್ರಲ್ಲಿ ಬರ್ತಾ ಇರ್ತಾವೆ.
ಹಾಂ ಹಾಂ ಯಾವಾಗ ಬನ್ನಿರಿ?
ಇನ್ನ ಈಗ
ಈಗ ಇನ್ನೊಂದು ಎರಡು ಮೂರು ದಿನ ಇರುತ್ತಾ?
ಇನ್ನ ಐದಾರು ದಿವಸ ಇರುತ್ತೆ.
ಐದಾರು ದಿನ. ಹಾಂ ಹಾಂ.
ಇನ್ನ ಐದಾರು ಇನ್ನ ಸೇರ್ತದೆ ಇವತ್ತು ಜಗದೀಶ್ ಅಂತ.
ನಿಮ್ಮ ನಿಮ್ಮ ಹೆಸರು? ಜಗದೀಶ್.